ನಮಸ್ಕಾರ. ವೋಟಿಂಗ್ ಎಲ್ಲ ಮಾಡಿದ್ರ?
ಹಾಂ, ಮಾಡಿದೆ ಸರ್.
ಏನು ಆರಾಮಾಗಿ ವೋಟಿಂಗ್ ಎಲ್ಲ ಆಯ್ತಾ, ಇಲ್ಲ ಏನಾದರೂ ಪ್ರಾಬ್ಲಮ್ ಏನಾದರೂ ಇತ್ತಾ?
ಆಗಿದೆ. ಇಲ್ಲ ಇಲ್ಲ, ಏನೂ ಆಗಿಲ್ಲ.
ಈಗ ಬರೋ ಸರ್ಕಾರ ಅಲ್ಲಿ ಸರ್, ಯಾವ ಸರ್ಕಾರ ಬಂದರೆ ಒಳ್ಳೆಯದು?
BJP.
BJPನ ಸರ್? ಕರ್ನಾಟಕಲ್ಲೂ BJP ಬರುತ್ತಾ?
ಕರ್ನಾಟಕದಲ್ಲಿ BJP ಬಂದರೆ ಒಳ್ಳೆಯದು, ಬರುತ್ತೆ ನೆಕ್ಸ್ಟ್ ಇಯರ್, ನೆಕ್ಸ್ಟ್ ಟರ್ಮಲ್ಲಿ.
ಓಕೆ ಸರ್. ಅದೇನಕ್ಕೆ ಏನು ಹೇಳೋದು, ಏನೇನು ಮೈನಸ್ ಪಾಯಿಂಟ್ ಆಗಿದೆ ಸರ್ BJPಗೆ?
ಮೈನಸ್ ಪಾಯಿಂಟ್ ಅಂತ ಏನೂ ಇಲ್ಲ.
ಹ್ಞೂ.
ನಮ್ಮ BJP ಬಂದರೆ ಒಳ್ಳೆಯದಾಗುತ್ತೆ, ಹಿಂದೂಗಳಿಗೊಂದು ಒಳ್ಳೆಯದು. ಆ ಕಾರಣಕ್ಕೋಸ್ಕರನಾದ್ರು BJP ಬರಲೇಬೇಕು.
ನಾನು ಅದೇ ಕೇಳಿದ್ದು. ಈಗ ಫಾರ್ ಎಕ್ಸಾಂಪಲ್ ನನ್ನ ಏನೋ ನನಗೆ ಎಲ್ಲೇ ಒಂದು ಆಪರ್ಚುನಿಟಿ ಇಲ್ಲ, ನನಗೊಂದು ಒಳ್ಳೆ ಕೆಲಸ ಇಲ್ಲ, ಆ ಥರ ಎಲ್ಲ ಇರುತ್ತಲ್ಲ, ಆ ಥರ BJPಗೆ ಏನಾದರೂ, ಆ ಸರ್ಕಾರಕ್ಕೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ?
ಅಂದರೆ ಒಂದು ಗುಡಿಕೆ ಒಂದು ಪ್ರಾಬ್ಲಮ್ ಇದೆ ಅಷ್ಟು ಬಿಟ್ಟರೆ BJPಲಿ ಇನ್ನೇನೂ ಇಲ್ಲ.
ಓಕೆ ಸರ್, ಏನೇನು ಒಳ್ಳೇದಾಗ್ಬೋದು BJP ಸರ್ಕಾರ ಬಂದಾಗ?
BJP ಬಂದರೆ ಹಿಂದೂ ರಾಷ್ಟ್ರ ಆಗುತ್ತೆ ಅನ್ನೋದೊಂದು ಭರವಸೆ ಇದೆ. ಈಗ ಹೇಗೆ ರಾಮ ಮಂದಿರ ಆಗಿದೆ, ನೆಕ್ಸ್ಟು ಹಾಗೆ ಕೃಷ್ಣನ ದೇವಸ್ಥಾನನೂ ಹಾಗೆ ಆಗುತ್ತೆ ಮಥುರಾದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿಗೋಸ್ಕರ BJP ಬರಲೇಬೇಕು.
ಓಕೆ. ಸೊ
BJP ಬಂದರೆ ಹಿಂದೂ ಸೇಫಾಗಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ.
ನಾವೇನು
ಓಕೆ ಸರ್, ಈ ಆ ಥರ ನಾ ಅಬ್ಸರ್ವ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಹಾಗೇನು ಪ್ರಾಬ್ಲಮ್ ಆಗಿಲ್ವಲ್ಲ ಹಿಂದೆ?
ಏನಕ್ಕಾಗಿಲ್ಲ ಸರ್.
ಹ್ಞೂ
ಆ ಯಾವ ಶಿವಮೊಗ್ಗದಲ್ಲಿ ಎಲ್ಲೋ ಒಂದು ಲೇಡಿ ಮರ್ಡರ್ ಆಗಿದೆ, ಆ ಹುಡುಗಿದು.
ಹ್ಞೂ.
ಕಾಂಗ್ರೆಸ್ ಅವರು ವೈಯಕ್ತಿಕ ಕಾರಣ ಅಂತ ಹೇಳ್ತಾರೆ. ಅದು ವೈಯಕ್ತಿಕ ಕಾರಣನಾ ಮರ್ಡರ್ ಆಗಿರೋದು?
ಓಕೆ. ಹಾಂ ಹಾಂ.
ಅವರು ಬರೀ ವೋಟ್ ಬ್ಯಾಂಕಿಂಗೋಸ್ಕರ ಬರೀ ಸಪೋರ್ಟ್ ಮಾಡ್ತಾರೆ ಇನ್ನೊಂದು ಪಂಗಡನ.
ಹ್ಞೂ
ಅದೊಂದು ಬಿಟ್ಟರೆ ಅವರು ಕಾಂಗ್ರೆಸ್ ಅವ್ರು ಇನ್ನೇನು ಮಾಡಲ್ಲ ನಮಗೋಸ್ಕರ.
ಹ್ಞೂ. ಓಕೆ ಸರ್, ಈ ಜಾಬ್ ಇದರಲ್ಲೆಲ್ಲ ಸರ್ ಇವಾಗ ಇಂಪ್ರೂವ್ ಆಗಿದೆಯಾ?
BJP ಅವ್ರು ಮಾಡಿದಾರಲ್ಲ ಸರ್, ಎಷ್ಟು ಪರ್ಸೆಂಟ್ ಜಾಬು ಆವಾಗ ಎಷ್ಟಿತ್ತು 2009ನಲ್ಲೆಲ್ಲ ಎಷ್ಟು ಪರ್ಸೆಂಟ್ ಜಾಬ್ ಇತ್ತು ಸರ್, ಈಗ ಎಷ್ಟು ಪರ್ಸೆಂಟ್ ಮಾಡಿದ್ದಾರೆ ನೀವೇ ನೋಡಿ.
ಹ್ಞೂ
ನಾನು 100% ಮಾಡಿದ್ದಾರೆ ಅಂತ ಹೇಳ್ತಾಯಿಲ್ಲ, ಮಾಡಿದ್ದಾರೆ.
ಹ್ಞೂ
ಇನ್ನು ಈ ಟರ್ಮಲ್ಲಿ ಇನ್ನೂ ಮಾಡ್ತಾರೆ.
ಹ್ಞೂ ಹ್ಞೂ. ಈಗ ಫಾರ್ ಎಕ್ಸಾಂಪಲ್ ನಾ ಒಂದು 10 ಇಯರ್ಸ್ ಬ್ಯಾಕ್ ಬಂದ್ಬಿಟ್ಟು ಒಂದೊಂದು ವಿಷಯ ಎಲ್ಲ ಲ್ಯಾಕ್ ಇತ್ತು ನಮ್ಮ ಇಂಡಿಯಲ್ಲಿ. ಈಗ ಒಂದು ಕಡೆ ಡೆವಲಪ್ ಆಗಿದೆ. ಅದು ಯಾವ್ದು ಯಾವ್ದು ಡೆವಲಪ್ ಆಗಿದೆ ನಿಮ್ಮ ಅಬ್ಸರ್ವೇಷನ್ ಪ್ರಕಾರ?
ಒಂದು ನಮ್ಮ ದೇಶ ಭದ್ರತೆಯಲ್ಲಿ ಒಂದು ಮೇಯ್ನಾಗಿ ಅದೊಂದು ಇಂಪ್ರೂವ್ ಆಗಿದೆ.
ಓಕೆ.
ಆರ್ಟಿಕಲ್ 360 ತಂದಿದ್ದಾರೆ, ಅದು ಇನ್ನೂ ನಮಗೆ ಇನ್ನೂ ಖುಷಿ. ರಾಮ ಮಂದಿರ ಆಗಿದೆ, ಅದು ಖುಷಿ. CA ಕಾನೂನು ತಂದಿದ್ದಾರೆ, ಅದು ಇನ್ನೂ ಖುಷಿ. ಈಗ ಬರ್ತಾರೆ, ಈಗ ಬಂದಾಗ ಇನ್ನೂ ಏನಾದ್ರು ಒಂದು ಮಾಡೇ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ ನಮಗೆ. ಹಾಗಾಗಿ ನಮ್ಗೆ BJP ಬರಬೇಕು.
ಈ ನ್ಯೂಸಲ್ಲೆಲ್ಲ ನೋಡಿದ್ದೀನಿ, ಪುಲ್ವಾಮಾ ಅಟ್ಯಾಕ್ BJP ಅವರೇ ಕಾರಣ ಅಂದ್ಬಿಟ್ಟು. ಆ ಥರ ಮಾಡೋಕ್ಕೆ ಚಾನ್ಸಸ್ ಇದೆಯಾ?
ಪ್ರೂಫ್ ಇದೆಯಾ ಸರ್? ಪ್ರೂಫ್ ಇದೆಯಾ ಅವ್ರಿಗೆ? ಪ್ರೂಫ್ ಕೊಡೋಕೆ ಹೇಳಿ.
ಹಾಂ,
ಪುಲ್ವಾಮಾ ಅಟ್ಯಾಕ್ BJP ಅವ್ರು ಮಾಡೋದು ನಾನು ಹೇಳ್ತೀನಿ, ಕಾಂಗ್ರೆಸ್ ಅವ್ರು ಮಾಡಿದ್ರು ಅಂತ ನಾನು ಹೇಳಲ್ಲ, ನಾನು ಹೇಳ್ತೀನಿ.
ಹೌದು
ಪ್ರೂಫ್ ಇದೆಯಾ? ಪ್ರೂಫ್ ಕೊಡಿ ಅನ್ನಿ ಅವ್ರಿಗೆ. ಯಾರು ಹೇಳ್ತಾರೆ ಅವ್ರಿಗೆ ಪ್ರೂಫ್ ಕೊಡಿ ಅನ್ನಿ ಅಷ್ಟೇ.
ಹೌದು. ಇಲ್ಲ, ನಾನು ನ್ಯೂಸಲ್ಲಿ ಕೇಳಿದ್ದು ಇರುತ್ತಲ್ಲ, ಆ ಕಡೆಯಿಂದ ಪಾರ್ಟಿ ಈ ಕಡೆ ಸಲ ಮಾತಾಡೋದು ಹಂಗೆಲ್ಲ ಬರುತ್ತಲ್ಲ.
ಅವ್ರಿಗೆ ಪ್ರೂಫ್ ಕೊಡೋಕೆ ಹೇಳಿ, ಮಾತಾಡ್ತೀವಿ ನಾವು.
Okay sir. Okay, so article 3, ಅದೇ 360 ಏನು ಬೆನಿಫಿಟ್ ಆಗಿದೆ ಸರ್ ನಮ್ಮ ಇದಕ್ಕೆ?
360 ಸರ್, ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಹಿಂದೂಸ್ಗಳು ಮನೆಯಿಂದ ಆಚೆ ಬರೋಕ್ಕೆ ಹೆದರುತ್ತಿದ್ರು ಫಸ್ಟ್ ಆಫ್ ಆಲ್. ಈಗ ಅಲ್ಲಿಗೆ ಹೋಗಬೇಕು, ನಾವು ಸೆಟಲ್ ಆಗ್ತೀವಿ ವಾಪಸ್ಸು ಅಂತ ಅಲ್ಲಿ ಖುಷಿ ಪಡ್ತಾರೆ. ಈಗ ಅಲ್ಲಿದ್ದು ಪೂರ್ವಜರು ಈಗ ವಾಪಸ್ ನಾವು ಅಲ್ಲಿಗೆ ಹೋಗಿ ಬದುಕ್ತೀವಿ ಅನ್ನೋ ಒಂದು ಧೈರ್ಯ ಬಂದಿದೆ ಅವ್ರಿಗೆ ಆರ್ಟಿಕಲ್ 360 ತಂದಿರೋದ್ರಿಂದ.
ಹ್ಞೂ. ಓಕೆ
ಹಾಗಾಗಿ ಒಂದು ಖುಷಿ.
okay sir.
ಲಾಸ್ಟಾಗಿ ಈ ಎಲೆಕ್ಷನ್ನ ಒಂದು ಜಾತಿತ್ವ ಥರ ನೋಡಬೇಡಿ, ಸಮಾನ್ವಿಕೆಯಲ್ಲಿ ನೋಡಬೇಕು ಹಿಂದೂ ರಾಷ್ಟ್ರ ಅನ್ನೋದನ್ನ ಒಂದು ಹೇಳಿಕೆ ಆದರೆ ನಿಮ್ಗೆ?
ಹಾಗೆ ಹೇಳೋಕ್ಕೆ ಬರೋಲ್ಲ ಸರ್. ಇದು ಹಿಂದೂ ರಾಷ್ಟ್ರ ಆಗಿ ನಾವು ಹಿಂದೂಗಳಿಗೆ ಸಪೋರ್ಟ್ ಮಾಡೋದು, ಬೇರೆಯವ್ರಿಗೆ ಯಾರಿಗೂ ಸಪೋರ್ಟ್ ಮಾಡೋಲ್ಲ ಅಷ್ಟೇ.
100% ಹೌದು ಸರ್.
ನಾವು ಯಾರೇ ನಿಂತರೂ ನಾವು ಹಿಂದೂಸ್ಗೆ ಓಟ್ ಹಾಕೋದು. ಇದು ಹಿಂದೂ ರಾಷ್ಟ್ರ ಆಗಬೇಕು ಅನ್ನೋದಕ್ಕೋಸ್ಕರನಾದ್ರು ನಾವು ಬಿಜೆಪಿಗೆ ಸಪೋರ್ಟ್ ಮಾಡಲೇಬೇಕು. ಕಾಂಗ್ರೆಸ್ಸಿಗೆ ಮಾಡಿದ್ರೆ ಏನಿಲ್ಲ, ಇನ್ನೊಂದು 5 to 10 years ನಮ್ಮನೆ ಲೇಡೀಸ್ ಎಲ್ಲ ಬುರ್ಕಾ ಹಾಕೊ ಓಡಾಡ್ಬೇಕಾಗತ್ತೆ ಅಷ್ಟೇ, ಇನ್ನೇನೂ ಇಲ್ಲ.
ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ಮೋದಿ ಇರೋ ಲೀಡರ್ ಥರ ಕರ್ನಾಟಕದಲ್ಲಿ ಇದ್ದಾರಾ? ಬಿಜೆಪಿ ಸ್ಟ್ರಾಂಗ್ ಆಗಿದ್ದಾರಾ ಅಂತ ಏನಾದರೂ ಅನ್ನಿಸ್ತಿದೆ?
ಸ್ಟ್ರಾಂಗಾಗಿ ಅಂದರೆ ನಮ್ಮ ಬೆಂಗಳೂರಲ್ಲಿ ಇವ್ರು ಇದ್ದಾರೆ ನೋಡಿ, ತೇಜಸ್ವಿ ಅವರಿದ್ದಾರೆ.
ತೇಜಸ್ವಿ ಅವರು. ಓಕೆ.
ಅದು ಬಿಟ್ಟರೆ ನಮ್ಮ ಅಣ್ಣಾಮಲೈ ಇದ್ದಾರೆ, ಯೋಗಿ ಅವರಿದ್ದಾರೆ, ಬೇಜಾನ್ ಜನ ಇದ್ದಾರೆ ಸರ್.
ಹಾಂ,
ಇನ್ನೂ 50 ವರ್ಷ ನಮ್ಗೆ ಏನೂ ಮಾತಾಡೋಂಗಿಲ್ಲ, ಅವರೇ ಲೀಡ್ ಮಾಡ್ತಾರೆ.
thank you sir.